ಮೇಡಮ್, ಹೆಂಗ ಸಿನಿಮಾ?
ಅಣ್ಣ, ಏನ್ ಹೇಳೋದಣ್ಣ, ಕಚಡ ನನ್ ಮಗ, ನಾನು ಅಲ್ಕ ನನ್ ಮಗ, ನಾನು ದೊಡ್ಡ ನನ್ ಮಗ, ನಾನು ಗಟ್ಲು ಬಿಟ್ಟು ಏನ್ ಇವಾಗ, ಏನ್ ಇವಾಗ, ಏನ್ ಇವಾಗ ಅಂತ ಅನ್ಕೊಂಡಿದ್ದವರೆಲ್ಲ ಇವತ್ತು ಬಂದು ರೀಲ್ಸ್ ಗಂಗನ ಅವರ ಬೆಳ್ಳಿ ತೆರೆ ಮೇಲೆ ನೋಡ್ಬೇಕು. ಆ ತರ ಅವಕಾಶ ಮಾಡ್ಕೊಟ್ಟಿದ್ದ ನಮ್ಮ madenur manu ಧನ್ಯವಾದ. ಅಣ್ಣ, ಆಗದೆಲ್ಲ ಆಗ್ತಾ ಇರ್ಲಿ, ಹೋಗೋದೆಲ್ಲ ಹೋಗ್ತಾ ಇರ್ಲಿ, ತಲೆ ಕೆಡ್ಸ್ಕೊಂತ ಇರ್ಬೇಕು, ಎರಡ್ ಸ್ಟೆಪ್ ಆಗ್ತಾ ಇರ್ಬೇಕು, 90 ಹೊಡಿತಾ ಇರ್ಬೇಕು, ಪಲ್ಟಿ ಹೊಡಿತಾ ಇರ್ಬೇಕು, ಫುಲ್ ಡಿಂಗಾಗಿರ್ಬೇಕು ಅಷ್ಟೇನೆ. ತಲೆನೇ ಕೆಡ್ಸ್ಕೋಬಾರ್ದು ಕನ್ನಡ. ಅಣ್ಣ, ಹೋಗೋರೆ ಇಲ್ಲಿ ಬರ್ತಾರೆ ಅಣ್ಣ, ಇವೆಲ್ಲ ಮಾಮೂಲಿ ಕನ್ನಡ. ಮೂವಿ ಸೂಪರ್ ಆಗಿತ್ತಣ್ಣ, ನೀವು ನೋಡಿದ್ರಿ ಹೆಂಗಿತ್ತಣ್ಣ? ಏ thank you ಅಣ್ಣ, thank you so much ಅಣ್ಣ. ಮೀಡಿಯಾದವರೆಲ್ಲ ಬಂಗಾರದವರು, ಹುಷಾರಾಗಿ ಹೋಗ್ರಿ. 90 ಹೊಡಿಸ್ತೀನಿ, ಬಿರಿಯಾನಿ ಹೊಡಿಸ್ತೀನಿ ಅಣ್ಣ, ಇದು ಬಿಡ್ತಿಲ್ಲ ಅಣ್ಣ, ಒಂದಲ್ಲ ಒಂದಿಲ್ಲ. Thank you madam. Super ಆಗಿತ್ತು ಅಣ್ಣ. ನನಗೊಂಥರ ಅದು ಒಂಥರ ಎಮೋಷನಲ್ ಫೀಲ್ ಆಯ್ತು. ಆಮೇಲೆ ನಮ್ಮನ್ನ ಇಷ್ಟೇ ನಮ್ಮನ್ನ ಕೀಳಾಗಿ ನೋಡ್ತಿದ್ರು, ಆದ್ರೆ ನಮ್ಮನ್ನ ಮೇಲಾಗಿ ತೋರಿಸಿದ್ದಾರೆ ಕೆಲವು ಕುಲದಲ್ಲಿ ಕೀಳಾವುದೋ ಮೂವಿಯಲ್ಲಿ. ತುಂಬಾ ಖುಷಿ ಆಯ್ತು ಅಣ್ಣ. ರೀಲ್ಸ್ ಮಾಡೋರ್ಗು ಒಂದು ಆರ್ಟಿಸ್ಟ್, ಅವ್ರಿಗೂ ಕೂಡ ಒಂದು ಕಲೆ ಇರುತ್ತೆ ಅನ್ನೋದನ್ನ ತೋರಿಸಿದ್ದಾರೆ. Thank you so much.
Movie ಅಂತೂ ತುಂಬಾ ಸಖತ್ತಾಗಿತ್ತು. ಕುಲದಲ್ಲಿ ಕೀಳ್ಯಾವುದು, ನಮ್ಮ ಕುಲದಲ್ಲಿ ಕೀಳ್ಯಾವುದು ಅಂದ್ರೆ ನಮ್ಮ ಜನಗಳನ್ನ ಕೀಳಾಗ್ ನೋಡೋದಲ್ಲ, ಬಂದ್ ಇಲ್ಲಿ ಮೂವಿ ನೋಡಿದ್ರೆ ಏನು ಅಂತ ಗೊತ್ತಾಗುತ್ತೆ. ಇನ್ ಯಾಕ್ ಮನೇಲಿ ಕುತ್ಕೊಂಡು ಏನ್ ಮಾಡ್ತೀರಾ, ಬಂದ್ ಮೂವಿ ನೋಡ್ಬೇಕು. ಒಬ್ಬನ ಹಾಡ್ಕೊಳ್ಳೋದಲ್ಲ, ಒಬ್ಬ ಜಾತಿನ ಕೀಳಾಗ್ ನೋಡ್ಬಾರ್ದು. ಏನಂತೀರಾ? ಇದನ್ನ ಹೇಳಕ್ ಇಷ್ಟ ಇಷ್ಟಪಡ್ತೀನಿ. ಎಲ್ಲಾರು ಬಂದು ಫಿಲಂ ನೋಡಿ, ಕುಲದಲ್ಲಿ ಕೀಳ್ಯಾವುದು. Okay friends.